ಕಲ್ಲೂರು ಮಹಾಲಕ್ಷ್ಮಿ ದೇವಾಲಯದಲ್ಲಿ ಲಕ್ಷಾಂತರ ರೂಪಾಯಿ ಚಿನ್ನಾಭರಣ ಕಳವು. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಪ್ರಸಿದ್ಧ ದೇವಾಲಯಕ್ಕೆ ಕನ್ನ. ದೇವರ ಮೈ ಮೇಲಿದ್ದ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಚಿನ್ನಾಭರಣ. ಭಕ್ತರು ಕಾಣಿಕೆ ರೂಪದಲ್ಲಿ ನೀಡಿದ್ದ ಎರಡ್ನೂರ ತೊಂಬತ್ತು ಗ್ರಾಂ ಚಿನ್ನಾಭರಣ ಕಳವು. ಎಂಬತ್ತು ಗ್ರಾಂ ತೂಕದ ವೆಂಕಟೇಶ್ವರ ಸ್ವಾಮಿ ಕಿರೀಟ, ಮೂವತ್ತು ಗ್ರಾಂ ತೂಕದ ಲಕ್ಷ್ಮಿ ಕಿರೀಟ, ಒಂದೂರ ನಲವತ್ತು ಗ್ರಾಂ ಪಾದಗಳು, ನಲವತ್ತು ಗ್ರಾಂ ಪದಕ ಸೇರಿ ಎರಡ್ನೂರ ತೊಂಬತ್ತು ಗ್ರಾಂ ಚಿನ್ನಾಭರಣ. ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವೆದುರು ಸಿಸಿ ಕ್ಯಾಮೆರಾ ಅಳವಡಿಸದ ದೇವಾಲಯ ಆಡಳಿತ ಮಂಡಳಿ. ಸುಲಭವಾಗಿ ದೇವಾಲಯಕ್ಕೆ ನುಗ್ಗಿ ಚಿನ್ನಾಭರಣ ಕದ್ದ ಕಳ್ಳರು ಪರಾರಿ. ಸಿರವಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಹರೀಶ್ ಸ್ಥಳಕ್ಕೆ ಭೇಟಿ ಪರಿಶೀಲನೆ ನಡೆಸಿದರು. Garladinni Veeranagouda, N K S T V four news, Raichur.